ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಸರಳವಾದ ಸಿಂಪಲ್ ಆಗಿರುವಂಥ ಒಂದು ಪದಕ ಸಹಿತ ಚಾಪೆ ಹಾರ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು 20 ಇಂಚಿನ ರೊಟ್ಟಿಗೆ ಹತ್ತಿ ಎಳೆನ 16 ಸುತ್ತು ಸುತ್ತುವುದು. 16 ಸುತ್ತು ಸುತ್ತಿ ಈ ಪದಕ ಮಾಡುವ ಹೂವಿಗೆ 2 ಇಂಚಿಗೆ ಸಮನಾಗಿ ದಾರದಿಂದ ಕಟ್ಟಿ ಹಾಕಬೇಕು. ಇಲ್ಲೂ 2 ಇಂಚಿರಬೇಕು, ಇಲ್ಲೂ ಸಹ 2 ಇಂಚ್ ಅಳತೆಗಿರಬೇಕು. ಹಾಕಿ ನಿಮಗೆ ಬೇಕಾದ ರೀತಿಯ ಹೂವನ್ನು ಇಲ್ಲಿ ನೀವು ಮಾಡ್ಕೊಳ್ಬೋದು. ನಾನು ಒಂದೆಳೆ ಬಿಟ್ಟು ಒಂದೆಳೆಗೆ ಇಲ್ಲಿ ಸಂತ ತಗಡು ಹಾಕಿ ಹೂ ಮಾಡ್ಕೊಂಡಿದ್ದೀನಿ. ನಾನು ಈ ಥರದ ಹಾರನ ಹಿಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ. ಆದರೆ ಡಿಸೈನ್ ಬೇರೆ, ಪದಕ ಮಾಡುವುದು ಅದೇ ರೀತಿಯೇ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಅಲ್ಲಿ ಹೋಗಿ ನೋಡ್ಬೋದು. ಈಗ ನಿಮಗೆ ಡಿಸೈನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸುತ್ತು ಹಸಿರು ಸಂತದ ತಗಡು ಹಾಕಿದ್ದೀನಿ. ಎರಡನೇ ಸುತ್ತಿಗೆ ನೀವು ಇಲ್ಲಿ ಒಂದು ಎಳೆ ಬಿಟ್ಟು ಇನ್ನೊಂದು ಎಳೆಗೆ ಕೆಂಪು ಕಲರ್ ಸಂತದ ತಗಡು ಹಾಕಬೇಕು. ನಾನಿಲ್ಲಿ ತೋರಿಸ್ಕೊಡ್ತೀನಿ ನೋಡಿ, ಈ ಥರ. ಇದು ಸಿಂಪಲ್ ಆಗಿರುವಂಥ ಒಂದು ಪದಕ ಸಹಿತ ಹಾರ. ಮಾಡೋದು ತುಂಬ ಸುಲಭ, ಆದರೆ ತುಂಬ ಟೈಮ್ ತಗೊಳುತ್ತೆ. ಸಂತದ ತಗಡು ಜಾಸ್ತಿ ಹಾಕೋದ್ರಿಂದ ಹಾರ ಮಾಡೋದು ತುಂಬ ಟೈಮ್ ತಗೊಳುತ್ತೆ.
ಮೊದಲು ಒಂದೆಳೆ ಬಿಟ್ಟಿದ್ದೀರಲ್ಲ, ಈಗ ನೋಡಿ ಕೊನೆಯಲ್ಲೂ ಸಹ ಒಂದೆಳೆ ಬಿಡಬೇಕಾಗತ್ತೆ. ಈಗ ಇನ್ನೊಂದು ಸಲ ಹಸಿರು ಕಲರ್ ಸಂತದ ತಗಡು ಇಲ್ಲಿ ಈ ಬಿಟ್ಟಿರೋ ಎಳೆನ ಇದಕ್ಕೆ ಸೇರಿಸಿ ಇಲ್ಲಿ ಹಸಿರು ಕಲರ್ ಸಂತದ ತಗಡು ಹಾಕಿ ನಾನು ಹಾರ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ಕೊನೆಯಲ್ಲಿ ಬಿಟ್ಟಿರುವ ಎಳೆನ ಮತ್ತು ಈ ಉಳಿದ ಎಳೆಗೆ ಸೇರಿಸಿ ಅದನ್ನು ಕಟ್ಟಾಕಬೇಕು.
ಈ ರೀತಿ. ಈಗ ಮತ್ತೆ ಈಗ ಡಿಸೈನ್ ಶುರುವಾಗುತ್ತೆ. ಈ ಕೊನೆಯ 2 4 ಎಳೆ, ಈ ಕೊನೆಯ 4 ಎಳೆ ಬಿಟ್ಟು ಬಿಡೋದು. ಮಧ್ಯದಲ್ಲಿ ಒಂದು ಎಳೆಯ ಮೇಲೆ ಇನ್ನೊಂದು ಎಳೆ ಇಡಬೇಕು. ನೋಡಿ ಈ ಥರ. ಇದು ಅಷ್ಟೆ. ಈಗ ಈ ಎಳೆನ ಮತ್ತು ಈ ಕಡೆಗಿಡಬೇಕು. ಈ ಎಳೆನೂ ಅಷ್ಟೆ, ಇದನ್ನು ಈ ಕಡೆಗಿಡಬೇಕು. ಇದು ಇಲ್ಲಿ ಈ ಎಳೆ ಮೇಲ್ಭಾಗದಿಂದ ಬಂದಿದೆಯಲ್ಲ, ಈಗ ತಳಕ್ಕೆ ಹೋಗುತ್ತೆ ನೋಡಿ ಈ ಥರ. ಈಗ ಈ ಎಳೆ ಇದರ ಕೆಳಭಾಗದಲ್ಲಿ ಬರುತ್ತೆ. ಈಗ ನೋಡಿ, ಇಲ್ಲಿ ಸಂತ ತಗಡು ಹಾಕಬೇಕು. ನಾನಿಲ್ಲಿ ಹಸಿರು ಬಣ್ಣದ ಸಂತ ತಗಡು ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಇಲ್ಲಿ ಬರುತ್ತೆ. ಇಲ್ಲಿ ಬಂದು ಇದರ ಮೇಲ್ಭಾಗದಿಂದ ಬಂದು ಇಲ್ಲಿ ಸಂತ ತಗಡು ಹಾಕಬೇಕು. ಇದು ನೋಡಿ, ಇಲ್ಲಿ ಬಂದು ಸಂತ ತಗಡು ಹಾಕಬೇಕು. ಲಾಸ್ಟು ಇಲ್ಲಿ ಸಂತ ತಗಡು ಹಾಕಬೇಕು. ನೋಡಿ, ಈ ಡಿಸೈನ್ ಈ ಥರ ಬರುತ್ತೆ. ಇದು ಇಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಸಂತ ತಗಡು. ಈ ಒಂದೆಳೆ ಬಿಟ್ಟು ಒಂದೆಳೆ. ಈಗ ಇವೆರಡನ್ನು ಸೇರಿಸಿ ಇಲ್ಲಿ ಹಸಿರು ಕಲರು. ಮತ್ತು ಇಲ್ಲಿ ಮಧ್ಯೆ ಪಿಂಕು.
ಮತ್ತು ಕೊನೆಯಲ್ಲಿ ಹಸಿರು ಕಲರು. ಈ ನೇರಕ್ಕೆ ಬರುತ್ತಿದು. ಇದು ಅಷ್ಟೇ. ಇದೀಗ ಮಧ್ಯದಲ್ಲಿ ಪಿಂಕ್ ಕಲರ್ ಹಾಕಬೇಕು. ಆ ಕಡೆ ಈ ಕಡೆ ಎಳೆ ಬಿಟ್ಟು ಇಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಹಾಕಬೇಕು. ಇಲ್ಲಿ ಹಸಿರು ಕಲರು, ಮತ್ತಿಲ್ಲಿ ಪಿಂಕು, ಮತ್ತಿಲ್ಲಿ ಈ ಥರ. ಈಗ ಇಲ್ಲಿ ಇವೆಲ್ಲ ಒಂದೇ ನೇರಕ್ಕೆ ಬಂತು ನೋಡಿ. ಇಲ್ಲಿ ಈ ಎಳೆಗಳಿಗೆ ಹಾಕಿದ್ದು ಮತ್ತು ಇದಕ್ಕೆ ಹಾಕಿದ್ದು, ಡಿಸೈನಿಗೆ ಹಾಕಿದ್ದು ಒಂದೇ ನೇರಕ್ಕೆ ಬಂದಿದೆ.
ಈಗ ಇವಿಷ್ಟು ಮತ್ತೆ ಇಲ್ಲಿ ಒಂದೆಳೆ ಬಿಟ್ಟು ಪಿಂಕ್ ಕಲರು, ಇದಕ್ಕೆ ಒಂದು ಲೈನ್ ಹೀಗೆ ಹಾಕ್ತಾ ಹೋಗಬೇಕು. ಮತ್ತೊಂದು ಲೈನ್ ಹಸಿರು ಕಲರು. ನೋಡಿ, ನಾನು ಇಲ್ಲಿ ಹಾಕಿದ್ದೀನಲ್ಲ, ಈ ಥರ ಬರುತ್ತೆ. ಈ ಹಾಕಬೇಕು ಇಲ್ಲುವೆ. ನಾನೀಗ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದುವರೆಗೂ ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮಗೆ ಒಂದು ಹೊಸ ಡಿಸೈನ್ ತೋರಿಸ್ಕೊಟ್ಟಿದ್ದೀನಿ, ನೀವು ಮಾಡಿ ನಿಮ್ಮ ಸ್ನೇಹಿತರಿಗೂ ಕಲಿಸ್ಕೊಡಿ. ಇಷ್ಟು ಹೊತ್ತು ನನ್ನ ವಿಡಿಯೋ ಗಮನಿಸಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.